Hi friends, welcome back to our channel. So ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮನೆ ಮುಂದೆ ಇತ್ತಲ್ವ ಮನಿ ಪ್ಲ್ಯಾಂಟು, ಅದು ಒಣಗೋಗಿತ್ತು ಎಲೆಗಳೆಲ್ಲ, ಬಳ್ಳಿ ಕೂಡ ಸ್ವಲ್ಪ ಒಣಗಿದ್ದಂಗೆ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ತೆಗೀತಾ ಇದ್ದೀನಿ. ಒಣಗಿರೋ ಎಲೆಗಳು ಯೆಲ್ಲೋ ಕಲರ್ ಆಗಿರುತ್ತಲ್ವ ಅದೆಲ್ಲ, ಮತ್ತು ಗಿಡ ಎಲ್ಲ ದೊಡ್ಡದಾಗಿತ್ತಲ್ಲ, ಯಾವುದು ದಾಸವಾಳದು, ರೋಸ್ದು ಅದೆಲ್ಲ ಕೂಡ ನೀಟಾಗಿ ಕ್ಲೀನ್ ಕಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮನಿ ಪ್ಲ್ಯಾಂಟಿಗೆ ಹುಳ ಎಲ್ಲ ಬಂದುಬಿಟ್ಟಿತ್ತು. ಸೊ ಅದನ್ನು ಕೂಡ ಎಲ್ಲ ಕಿತ್ತಾಕ್ಬಿಡ್ತಾ ಇದ್ದೀನಿ, ಇಲ್ಲಾಂದರೆ ಎಲ್ಲ ಗಿಡಕ್ಕೂ ಬಂದುಬಿಡುತ್ತೆ. ಅದಕ್ಕೋಸ್ಕರ ದಾಸವಾಳ ಗಿಡ ದೊಡ್ಡದಾಗಿತ್ತು, ಅದನ್ನು ಕೂಡ ಕಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ಈ ಹೂವು ನೋಡ್ತಾ ಇರ್ಬೋದು, ಎಷ್ಟು ದಿನ ಆಯಿತು ಬಂತು, ತುಂಬ ದಿವಸ ಬಂತು ಹೂವು ನೋಡಿ, ಒಣಗೇ ಇಲ್ಲ, ತುಂಬ ಚೆನ್ನಾಗಿತ್ತು. ಇನ್ನು ಹಾಗೆ ಎಲ್ಲ ಕ್ಲೀನ್ ಮಾಡಾದಮೇಲೆ ಪೂಜೆ ಕೂಡ ಆಯಿತು, ಮುಗಿಸ್ಕೊಂಡು ಇನ್ನು ನೋಡ್ತಾ ಇರ್ಬೋದು ಟಾಮಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡೆ. ಅದನ್ನು ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಮನೇಲಿಟ್ಟು ಮತ್ತು ನಾವಿಬ್ಬರು ಕೂಡ ರೆಡಿ ಆಗಿ ಸೊ ಇವತ್ತು ನಮ್ಮ ಅಣ್ಣವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವರು ಮತ್ತು ಟಾಮಿನೂ ಕೂಡ ಬರುತ್ತೆ ನಮ್ಮ ಜೊತೆ. ಸೊ ನೋಡ್ತಾ ಇರ್ಬೋದು, ಈಗ ಹೋಗ್ತಾ ಇದ್ದೀವಿ. ಈಗ ಅಣ್ಣವ್ರ ಮನೆ ಹತ್ರ ಹೋಗ್ತಾ ಇದ್ದೀವಲ್ಲ, ಸೊ ನಮ್ಮಮ್ಮ ಕೂಡ ಬಂದಿದ್ದಾರೆ. ಇನ್ನು ನಮ್ಮನ್ನು ಕೂಡ ಕರೆದ್ರು. ಇನ್ನು ನಾವು ಮೂವರು ಕೂಡ ಹೋಗ್ತಾ ಇದ್ದೀವಿ ಯಲಹಂಕದಲ್ಲಿ. ಅಂದರೆ ಅಣ್ಣವ್ರು ಇರೋದು ಕೂಡ ಬೆಂಗಳೂರಲ್ಲೇ, KR Puram ಐತಲ್ವ ಅಲ್ಲಿರೋದು. ಸೊ ಟಾಮಿ ನೋಡ್ತಾ ಇರ್ಬೋದು, ಹಿಂದೆ ಕುತ್ಕೊಳ್ಳುತ್ತೆ ಟಾಮಿ. ಇನ್ನು ವಿಂಡೋ ತೆಗೆದುಬಿಟ್ರೆ ಮಿರರು ಅದರಲ್ಲಿ ನೋಡ್ಕೊಂಡು ಇದ್ಬಿಡುತ್ತೆ, ತುಂಬ ಎಂಜಾಯ್ ಮಾಡ್ಕೊಳುತ್ತೆ ಟಾಮಿ. ಇನ್ನು ಹಿಂದೆ ಸ್ವಲ್ಪ ಹೊತ್ತು ಮತ್ತು ನನ್ನ ಹತ್ರ ಸ್ವಲ್ಪ ಹೊತ್ತು ಬರುತ್ತೆ ಅದು. ಈಗ ನೋಡ್ತಾ ಇರ್ಬೋದು, ಇದು ಹೊಸ ಫ್ಲೇವರ್ ಆಗ್ತಾ ಇದೆ, ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾ ಇದೆ ಇವಾಗ ಇದು. ಇನ್ನು ಅದಾದ ನಂತರ ನಮ್ಮ ಅಣ್ಣವ್ರ ಮನೆಗೆ ಹೋದಾಗ ತಲೆ ಸಾಂಬಾರು, ಮಟನ್ ಸಾಂಬಾರು ಎಲ್ಲ ಮಾಡಿದ್ವಿ. ಸೊ ಅದನ್ನು ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ತಲೆ ಸಾರು, ಮಟನ್ ಸಾರು ಬಂದು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಸಾರು ಮಾಡಿಬಿಟ್ಟು ಜೊತೆಗೆ ರೈಸ್ ಮಾಡಿ ತಿಂದ್ಬಿಟ್ವಿ. ಬೇಗನೆ ಹೊಟ್ಟೆ ಹಸಿವಾಗ್ತಿತ್ತು, ತುಂಬಾ ಲೇಟ್ ಆಗಿಬಿಟ್ಟಿದ್ದು. ಅದಕ್ಕೋಸ್ಕರ ಮಟನ್ ಸಾರು ಮತ್ತು ರೈಸ್ ಮಾಡಿ ತಿಂದಾಯಿತು. ಮಧ್ಯಾಹ್ನಕ್ಕೆ ಬಂದು ತಲೆ ಸಾಂಬಾರು ಮತ್ತು ಫಿಶ್ಶು ಫ್ರೈ ಮಾಡಿಕೊಂಡು, ಇದಕ್ಕೆ ಫಸ್ಟೇ ನಾನು ಮಸಾಲೆ ಎಲ್ಲ ಹಚ್ಚಿ ಇಟ್ಟಿದ್ದೆ, ಒಂದು 2 ಅವರ್ಸ್ ಆಗಿ ಮ್ಯಾರಿನೇಟ್ ಮಾಡೋಕ್ಕೆ ಅಂತ ಸೈಡ್ಗೆ ಇಟ್ಟಿದ್ದೆ. ಮತ್ತು ಫ್ರೈ ಮಾಡಿಬಿಟ್ಟು ನಿಂಬೆಹಣ್ಣು ಸ್ವಲ್ಪ ಮೇಲೆ ಹಿಂಡ್ಬಿಟ್ಟು ರೈಸ್ಗೆ ಮತ್ತು ಮುದ್ದೆ ಸ್ವಲ್ಪ ಮಾಡಿದೆ. ಇದು ನೋಡಿ ತಲೆ ಸಾರು, ಅದು ಕೂಡ ರೆಡಿ ಆಯಿತು. ಇನ್ನು ರೈಸು ಮುದ್ದೆ ಎರಡೂ ಮಾಡಿದ್ದೀನಿ. ಅದಾದ ನಂತರ ನಾಟಿ ಕೋಳಿ ಮೊಟ್ಟೆ ಅದನ್ನು ಕೂಡ ಬೇಯಿಸಿ ಇಟ್ಟಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು, ಮಟನ್ ಸಾರು ಖಾಲಿಯಾಗಿದೆ, ಮುದ್ದೆ ಕೂಡ ಒಂದೆರಡು ಮುದ್ದೆ ಮಾಡಿದ್ದೀನಿ. ಇನ್ನು ಅದಾದ ನಂತರ ಊಟ ಎಲ್ಲ ಮುಗಿದಾದ್ಮೇಲೆ ನಮ್ಮ ಮನೆಯವರಿಗೆ ಒಡವೆ ಎಲ್ಲ ಹಾಕ್ಬಿಟ್ಟು, ಮತ್ತು ನಮ್ಮಮ್ಮ ಬಂದು ಒಡವೆ ಎಲ್ಲ ಹಾಕ್ಕೊಂಡು ಒಂದು ಫೋಟೋ ಹೇಳ್ಕೊ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಉಂಗುರ ಮತ್ತು ಕೈಗೆ ಖಡ್ಗ ಬರುತ್ತಲ್ವ ಅದನ್ನು, ಮತ್ತು ಕತ್ತು ಸರ ಬರುತ್ತಲ್ವ ಡಾಲರ್ ಚೈನು, ಅದನ್ನು ಹಾಕ್ಕೊಂಡು ಹಾಗೆ ಬಟ್ಟೆ ಎಲ್ಲ ಹಾಕ್ಕೊಂಡು ಫೋಟೋಶೂಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ವೀಡಿಯೋ ತಗೊಂಡೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀರಲ್ಲ, ಅವರು ಕೂಡ ಅಷ್ಟೇ ಪೋಸ್ ಕೊಟ್ಕೊಂಡು ಫೋಟೋಶೂಟ್ ಮಾಡ್ಕೊತಾ ಇದ್ದಾರೆ, ಅಂದರೆ ಸುಮ್ಮನೆ ಅಷ್ಟೇ. ಇನ್ನು ಇವರು ನಮ್ಮಮ್ಮ ಸೌತೆಕಾಯಿ ತಿಂತಾ ಇದ್ದಾರೆ. ಸೊ ಹಾಗೆ ವೀಡಿಯೋ ತಗೊಂಡಿದ್ದೆ. ಇನ್ನು ಟಾಮಿ ನೋಡ್ತಾ ಇರ್ಬೋದು, ಈಚೆ ಹೋಗಬೇಕು ಅಂತೇಳಿ ಬೆಲ್ಟೆಲ್ಲ ಎತ್ಕೊಂಡು ಕರೀತಾ ಇದೆ ನನ್ನನ್ನು. ನಾನಾಗೆ ವೀಡಿಯೋ ತೆಗೀತಾ ಇದ್ದೀನಿ. ಇದು ನಮ್ಮ ಅಣ್ಣವ್ರ ಮನೆ. ಸೊ ಫಸ್ಟೇ ಒಂದ್ಸರಿ ತೋರಿಸಿದ್ದೀನಿ. ಇದು ಹಾಲು ಮತ್ತು TV unit ಆ ಥರ ಇದೆ. ಇನ್ನು ಅದಾದ ನಂತರ ನೋಡಿ ಎದುರುಗಡೆ ಬಂದು ಓಪನ್ ಕಿಚನ್ ಇದೆ. ದೇವ್ರ ಮನೆ ಆದಮೇಲೆ ಓಪನ್ ಕಿಚನ್ ಬರುತ್ತೆ. ಒಂದು ಪುಟ್ಟ ಕಿಚನ್ ಅಂತಲೇ ಹೇಳ್ಬೋದು. ಎಲ್ಲ ಅಡುಗೆ ಎಲ್ಲ ಮಾಡಿದ್ದೀನಲ್ವ, ಸ್ವಲ್ಪ ಕ್ಲೀನ್ ಮಾಡಿಲ್ಲ ಅಷ್ಟೇ, ಹಾಗಾಗಿ ಇದೆ. ಇನ್ನು ಇದು ಮಾಸ್ಟರ್ ಬೆಡ್ರೂಮ್. ಸೊ ಬಟ್ಟೆ ಎಲ್ಲ ತುಂಬಾ ಇತ್ತು, ಒಗೆದ್ಬಿಟ್ಟು ಒಣಗಿಸಿ ಮತ್ತು ಇಲ್ಲಿ ತಗೊಂಡು ಬಂದು ಇಟ್ಟಿದ್ದೀವಿ. ಇನ್ನೆಲ್ಲ ಮಡಚಿ ಎತ್ತಿಡಬೇಕು ಕಬೋರ್ಡಲ್ಲಿ. ನಮ್ಮಮ್ಮ ಕೂಡ ಮಡಚಿ ಎತ್ತಿಡ್ತಾ ಇದ್ದಾರೆ ಬಟ್ಟೆ ಎಲ್ಲ. ಅದಾದ ನಂತರ ಇದೊಂದು ಗೆಸ್ಟ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಬಂದಾಗ ನಾವು ಮಲ್ಕೊತೀವಿ, ಇಲ್ಲ ನಮ್ಮಮ್ಮವ್ರು ಬಂದಾಗ ಅವ್ರು ಮಲ್ಕೊತಾರೆ. ಮತ್ತು ಮಾರ್ನಿಂಗ್ ಒಂದು ಯಲಹಂಕಗೆ ರಿಟರ್ನ್ ಬರ್ತಾ ಇದ್ದೀವಿ. ಸೊ ಇದು ಮಾರ್ನಿಂಗ್ ನೆಕ್ಸ್ಟ್ ಡೇ, ಅಂದರೆ ಸೋಮವಾರ ಬಂದಿದ್ದು ನಾವು. ನೋಡ್ತಾ ಇರ್ಬೋದು. ಇನ್ನು ಮತ್ತು ಮನೆಗೆ ರೀಚ್ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಸೊ ಅಡುಗೆ ಕೂಡ ಮಾಡ್ತಾಯಿದ್ದೀನಿ, ದಾಲ್ ಪಪ್ ಮಾಡೋಣ ಅಂತೇಳಿ. ಫ್ರೆಂಡ್ಸ್, ಈಗ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಅದಕ್ಕೆ ಒಂದು 3/4 ಕಪ್ಪಷ್ಟು ನಾನು ಹೆಸರು ಕಾಳನ್ನ ನೆನೆಸಿ ತೊಳ್ಕೊಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ತೊಳೆದು ಬಿಟ್ಟು ಒಂದು 1 ಅವರ್ ಹಾಗೆ ನೆನೆಸಿದ್ದೆ ಹೆಸರು ಕಾಳನ್ನ. ಸೊ ಹಾಗೆ ಒಂದು ಅರ್ಧ ಕಪ್ಪು, ಅರ್ಧ ಕಪ್ಪು ಇಲ್ಲ, ಒಂದು 1/4 ಕಪ್ಪಷ್ಟು ನಾನು ತೊಗರಿ ಬೇಳೆನ ಕೂಡ ನೆನೆಸ್ಬಿಟ್ಟು ತೊಳೆದು ಹಾಕ್ಕೊತಾ ಇದ್ದೀನಿ. ಸೊ ಈಗ 3 ಟೊಮೊಟೊ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ತೊಳೆದ್ಬಿಟ್ಟು. ಬೆಳ್ಳುಳ್ಳಿ ಒಂದು 4 ಎಸಲನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ, ಒಂದು 6 ಅಂದರೆ 7, 6ರಿಂದ 7 1 ಮೆಣಸಿನ್ಕಾಯಿ. ನೋಡಿ, ಹಾಗೆ ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಂತರ ಅರಿಶಿನ ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಟೇಸ್ಟ್ಗೆ. ಒಂದು ಸಾಂಬಾರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ರುಚಿ ಚೆನ್ನಾಗಿರುತ್ತೆ ಇದು ಹಾಕೋದ್ರಿಂದ ಬೇಳೆ ಸಾರಿಗೆ. ಈಗ ನೋಡಿ, ಬೇಳೆ ಬೇಯಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ. ಮೊಸರು ದಾಲ್ ಮಾಡೋಕ್ಕೆ ಗಟ್ಟಿಯಾಗಿರ್ಬೇಕಲ್ವ, ಬೇಳೆ ಬೇರೆ ನೆನೆಸಿದ್ದೀವಿ, ಸೊ ಅಷ್ಟೊಂದು ನೀರಿನ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಅರ್ಧ ಚೆಂಬಷ್ಟು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಒಂದು 3-4 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ನುಣ್ಣಗೆ ಬೆಂದ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ಟವ್ ಮೇಲೆ ಇಟ್ಬಿಟ್ಟು ಗ್ಯಾಸ್ನ ಹಚ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ವಿಸಿಲ್, ಒಂದು 3 or 4 whistle ಆದ್ರೂ ಸಾಕು. ನೆನೆಸಿದೀವಲ್ಲ, ಬೇಗನೆ ಬೆಂದ್ಬಿಡುತ್ತೆ. ಸೊ ಇದು ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ಬಟರ್ ನಾನ್ ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನ ಕಲಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈಗ ಬಟರ್ ನಾನ್ ಮಾಡೋಕ್ಕೆ ನಾನೀಗ 1 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನ ತಗೊತಾ ಇದ್ದೀನಿ. ನೀವು ಪೂರ್ತಿ ಬೇಕಂದರೆ ಮೈದಾ ಹಿಟ್ಟನ್ನೇ ತಗೊಳ್ಬೋದು. ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟು ಮತ್ತು 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊತಾ ಇದ್ದೀನಿ. ಸೊ ನೋಡಿ, ಈಗ ಬೇಕಂದರೆ ನೀವು ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಬೋದು. ಇದು ಬಟರ್ ನಾನ್ ಬಂದು ಮೈದಾ ಹಿಟ್ಟಲ್ಲೇ ಮಾಡ್ತಾರೆ ಆ್ಯಕ್ಚುಲಿ. ಸೊ ಈಗ ನಾನು ಅದೊಂದು ಕಪ್ಪು ಇದೊಂದು ಕಪ್ಪಷ್ಟು ತಗೊತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು, 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ಹಾಗೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಕಾಯಿಸಿ ಸ್ವಲ್ಪ ತಣ್ಣಗಾಗಿರೋ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಬೇಕಂದ್ರೆ ನೀರಲ್ಲೇ ಕೂಡ ನೀವು ಕಲ್ಸ್ಕೊಳ್ಬೋದು. ನಾನಿಲ್ಲಿ ಹಾಲಲ್ಲಿ ಕಲ್ಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಕಾಯಿಸಿರುವಂತಹ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನ ಹಾಕ್ಕೊತಾ ಇದ್ದೀನಿ ನಾನು. ಬೇಕಂದ್ರೆ ನೀರಿನಲ್ಲಿ ಕೂಡ ನೀವು ಮಿಕ್ಸ್ ಮಾಡ್ಕೊಬೋದು.
ಚೆನ್ನಾಗಿ ಈ ರೀತಿ ನಾದ್ಕೊಳ್ಬೇಕು ನೋಡಿ. ಇವತ್ತು ಮಧ್ಯಾಹ್ನ ಅಡುಗೆಗೆ ಬಂದು ದಾಲ್ ಪಪ್ಪು ಮತ್ತು ಬಟರ್ ನಾನ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈಗ ಹಿಟ್ಟು ಕಲಿಸ್ಕೊಂಡು ಚೆನ್ನಾಗಿ ಈ ರೀತಿ ನಾದ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಮೇಲೆ ಸವರ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 2 ಅವರ್ಸ್ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರೊಳಗಡೆ ಕುಕ್ಕರಲ್ಲಿ ಇಟ್ಟಿದ್ದೆ ಅಲ್ವ ಬೇಳೆಗೆ ಸಾರಿಗೆ, ಸೊ ಅದನ್ನು ಕೂಡ ನಾನು ಈಗ ತೆಗೆದು ವಿಸಿಲೆಲ್ಲ ಹೋದ್ಮೇಲೆ ತೆಗೆದು ನೋಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ಮಸಿಯೋದು ಒಂದು ಕೋಲಿ ಇರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಈ ರೀತಿ ಮಸಿದ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ದಾಲ್ ಪಪ್ ರೆಡಿ ಆಗುತ್ತೆ. ಸೊ ಈ ಸಾಂಬಾರು ಅಂದರೆ ನಮ್ಮ ಮನೆಯವರಿಗೆ ತುಂಬಾ ಇಷ್ಟ. ಯಾವಾಗಿಂದನೂ ಕೇಳ್ತಾಯಿದ್ರು ಮಾಡು ಮಾಡು ಅಂತೇಳಿ. ಸೊ ಈಗ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಸಿದ್ಬಿಟ್ಟು ನಾವು ಒಗ್ಗರಣೆ ಕೊಟ್ಕೊಂಡ್ರೆ ದಾಲ್ ಪಪ್ ರೆಡಿ ಆಗುತ್ತೆ. ಒಗ್ಗರಣೆಗೆ ತಡ್ಕ ಫ್ಯಾನ್ ಬರುತ್ತೆ ಅಲ್ವಾ, ಅದನ್ನು ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿ ಒಂದು ಗಡ್ಡೆನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಜೊತೆಗೆ ನಾನು ಜೀರಿಗೆ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ದಾಲ್ ಪಪ್ಗೆ ಅಂತೇಳಿ. ಈಗ ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಈರುಳ್ಳಿ ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ಬೇಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ವ, ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕಿಲ್ಲ, ಹಾಗೇನೆ ಹಾಕಿದೆ ಈರುಳ್ಳಿ ಒಗ್ಗರಣೆ. ಅದಾದ ನಂತರ ನೋಡಿ ಈಗ ಒಂದು ಚಿಕ್ಕ ಬಕೆಟ್ ತಗೊಂಡು ಅದಕ್ಕೆ ಸರ್ವ್ ಮಾಡ್ಕೊತಿದ್ದೀನಿ ದಾಲು. ನೋಡ್ತಾ ಇರ್ಬೋದು, ಪುಟಾಣಿ ಬಕೆಟ್ ಬರುತ್ತಲ್ವ, ಅದರಲ್ಲಿ ಹಾಕೊಂಡು ಸರ್ವ್ ಮಾಡ್ಕೊತಾ ಇರೋದು. ತುಂಬಾ ಚೆನ್ನಾಗಿತ್ತು ಇದೊಂದು ಬಕೆಟು. ಈ ದಾಲ್ ಪಪ್ಪು ಬಂದು ತುಂಬಾ ಚೆನ್ನಾಗಿರುತ್ತೆ ರೈಸ್ಗೆ ಮತ್ತು ಚಪಾತಿಗೆ, ಈ ರೀತಿ ಬಟರ್ ನಾನು ಈ ಥರ ಯಾವುದಾದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಗಾರ್ನಿಷ್ಗೆ ಅಂತೇಳಿ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಹಾಕಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಹಿಟ್ಟನ್ನ ನೆನೆಯೋಕ್ಕೆ ಇಟ್ಟಿದ್ದೆ ಅಲ್ವಾ, ಒಂದು 2 ಅವರ್ಸ್ ನೆನೆಯೋಕ್ಕೆ ಇಟ್ಟಿದ್ದೆ. ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಅಥವಾ 20 ಮಿನಿಟ್ಸ್ ಆದರೂ ಈ ರೀತಿ ನೆನೆಯೋಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಬಟರ್ ನಾನು ಅಂದರೆ ಗಟ್ಟಿಯಾಗಿ ಮಾಡ್ಕೋಬೇಕು ಅಂದರೆ ಆವಾಗೇ ಮಾಡ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಬರುತ್ತೆ ರೊಟ್ಟಿ ಥರ. ನನಗೆ ಸ್ವಲ್ಪ ಸಾಫ್ಟಾಗಿ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ನೆನೆಸಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಉಂಡೆ ಒಂದು ಸ್ವಲ್ಪ ದಪ್ಪದಾಗಿ ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಹಿಟ್ಟನ್ನು ಕೂಡ ಇದೇ ರೀತಿ ಉಂಡೆ ಕಟ್ಕೊಂಡ್ಬಿಟ್ಟು ಈಗ ನೋಡಿ, ಈಗ ಚಪಾತಿ ಥರ ಲಟ್ಟಿಸ್ಬೇಕಲ್ವ, ಅದಕ್ಕೆ ನೋಡಿ ವಾಟರ್ ಒಂದು ಅರ್ಧ ಕಪ್ಪಷ್ಟು ಮತ್ತು ಡಸ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಮೈದಾ ಹಿಟ್ಟು, ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಳ್ಳು ಇರುತ್ತಲ್ವ, ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಕೂಡ ಹಾಕ್ಕೋಬೋದು. ನಂತರ ಬಟರ್, ಇದಕ್ಕೆ ಮೈನಾಗಿ ಬೇಕಾಗಿರೋದು ಬಟರ್ ಅಲ್ವಾ, ಸೊ ಅದನ್ನು ಕೂಡ ತಗೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಪೀಸಸ್ ಆಗಿ ಕಟ್ ಮಾಡಿ ಸ್ವಲ್ಪ ಕರಗಿಸ್ಕೊಂಡ್ಬಿಟ್ಟು ಒಂದು ಗ್ಲಾಸಲ್ಲಿ ತಗೊತೀನಿ. ಈಗ ಲಟ್ಟಿಸ್ಬೇಕಲ್ವ, ಅದಕ್ಕೋಸ್ಕರ ಉಂಡೆ ಕಟ್ಟಿದ್ನಲ್ವ ಹಿಟ್ಟನ್ನ, ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ರೌಂಡಾಗಿ ಉಂಡೆ ಕಟ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೊಬೇಕು. ನಾನು ವಿಡಿಯೋದಲ್ಲಿ ಮಾಡ್ತಾ ಇರೋ ಥರ ರೌಂಡಾಗಿ ಈ ರೌಂಡ್ ಶೇಪಲ್ಲಿ ಬರೋ ಥರ ಈ ರೀತಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಡಸ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಈಗ ಲಟಾಣಿಗೆಯಲ್ಲಿ ಈ ರೀತಿ ಲಟ್ಸ್ಕೊಂಡ್ರೆ ಚಪಾತಿ ಥರ, ಅಂದರೆ ಸ್ವಲ್ಪ ಚಿಕ್ಕ ಸೈಜು ಚಪಾತಿ ಥರನೇ ಸ್ವಲ್ಪ ದಪ್ಪಕ್ಕೆ ಮತ್ತು ಚಿಕ್ಕ ಸೈಜ್ ಮಾಡ್ಕೋಬೇಕು, ಆಗ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ರೌಂಡಾಗಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಇದರ ಮೇಲೆ ನೋಡಿ ಬಟರ್ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿದೆ, ಅದಕ್ಕೋಸ್ಕರ ಕರಗಿಸ್ಕೊಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಬಿಳಿ ಎಳ್ಳು ಇದೆಯಲ್ವಾ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕಂದ್ರೆ ಫಸ್ಟು ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಮೇಲೆ ಸ್ವಲ್ಪ ಈ ರೀತಿ ಲಟಾಣಿಗೆಯಲ್ಲಿ ಜಾಸ್ತಿ ಪ್ರೆಷರ್ ಇಡ್ದಿರ ಒಂದು ಸ್ವಲ್ಪ ಇಟ್ಬಿಟ್ಟು ಈ ರೀತಿ ಲಟ್ಟಿಸ್ಬಿಟ್ರೆ ಚೆನ್ನಾಗಿ ಸ್ಟಿಫಾಗಿ ಕುತ್ಕೊಂಡ್ಬಿಡುತ್ತೆ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು. ಬಟರ್ ಹಾಕ್ಬಿಟ್ರೆ ಈ ರೀತಿ ಲಟ್ಸೋಕ್ಕಾಗಲ್ಲ. ಇನ್ನು ಕಾಯಲಿಕ್ಕೆ ಹೆಂಚಿಟ್ಕೊಂಡಿದ್ದೆ ಸ್ಟವ್ ಮೇಲೆ, ಬಿಸಿ ಆದಮೇಲೆ ನೋಡಿ ಈ ರೀತಿ ಕಬ್ಬಿಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರ ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಹಾಕಿದ್ದೀನಿ. ಅದು ಬೇಯೋಷ್ಟಿಗೆ ಇನ್ನೊಂದು ಚಪಾತಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಎಳ್ಳು ಹಾಕಿಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಹಾಕಿಬಿಟ್ಟು ಈಗ ಒಂದ್ಸರಿ ಮೇಲೆ ಲಟ್ಟಿಸ್ಬಿಡೋದು. ನೋಡಿ ಈ ರೀತಿ ಸ್ವಲ್ಪ ಪ್ರೆಷರ್ ಹಾಕ್ತೀರಾ ಮೇಲ್ಮೇಲೆ ಆ ರೀತಿ ಲಟ್ಟಿಸ್ಬಿಟ್ರೆ ಚೆನ್ನಾಗಿ ಕೂತ್ಕೊಬಿಡುತ್ತೆ. ಮತ್ತು ಅದ್ರ ಮೇಲೆ ಬಟರ್ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಮಾಡಿಕೊಂಡು ಎಲ್ಲನೂ ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಅದಾದ ನಂತರ ಒಂದು ಚಪಾತಿ ರೆಡಿ ಆಯ್ತಲ್ವ ಬಟರ್ ನಾನ್. ಅದಾದ ನಂತರ ಎರಡನೇದು ಹಾಕ್ತಾಯಿದ್ದೀನಿ. ನೋಡಿ ಸ್ವಲ್ಪ ನೀರು ಚೆಲ್ಲಿಬಿಟ್ಟು ಅದರ ಮೇಲೆ ಈ ರೀತಿ ಚಪಾತಿ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಈ ರೀತಿ ರೊಟ್ಟಿ ಥರ ಬೇಯಿಸ್ಕೋಬೇಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಎರಡು ಸೈಡು ಬಟರ್ ಹಾಕ್ತಾಯಿದ್ದೀನಿ. ಕೆಲವರು ಒಂದೇ ಸೈಡ್ ಹಾಕ್ಕೊತಾರಲ್ವ, ನಾನು ಎರಡು ಸೈಡು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನಿಮಗೇನಾದರೂ ಒಂದೇ ಸೈಡ್ ಬೇಕಂದ್ರೂ ಒಂದೇ ಸೈಡ್ ಹಾಕ್ಕೋಬೋದು. ಈಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಾದ್ಮೇಲೆ ತೆಗೆದಿಟ್ಕೊಂಡು ಇನ್ನೊಂದು ಅದೇ ರೀತಿ ಬೇಯಿಸ್ಕೊತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ರೊಟ್ಟಿ ಥರ ಮಾಡ್ಕೊಳ್ಬೇಕು. ನಿಮಗೆ ಗಟ್ಟಿಯಾಗಿ ಬೇಕಂದರೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಎರಡನೇ ಚಪಾತಿ ಕೂಡ ರೆಡಿ ಆಯಿತು. ಅದಾದ ನಂತರ ಮೂರನೇ ಚಪಾತಿ ಕೂಡ ಹಾಗೆ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ವಾ. ಇದು ಚಿಕನ್ ಸಾಂಬಾರಿಗೆ ಮತ್ತು ಇದು ಬರುತ್ತಲ್ವ ಪನ್ನೀರು, ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಸೊ ಚೆನ್ನಾಗಿ ಬಂದಿದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇದೇ ರೀತಿ ಎಲ್ಲ ಬಟನನ್ನು ಮಾಡಿಕೊಂಡು ನೋಡಿ ಈಗ ಸರ್ವ್ ಮಾಡ್ಕೊಂಡಿದ್ದೀನಿ. ನಾನು ಎರಡು ಎರಡು ಚಪಾತಿ ಹಾಕ್ಕೊಂಡಿದ್ದೀನಿ ದಾಲ್ ಜೊತೆಗೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.